ಚಿಕ್ಕಬಳ್ಳಾಪುರ ನಗರದಲ್ಲಿ ಯುಜಿಡಿ ಅವೈಜ್ಞಾನಿಕ ನಿರ್ಮಾಣ, ಚರಂಡಿಗಳ ಅವೈಜ್ಞಾನಿಕ ನಿರ್ಮಾಣದಿಂದಾಗಿ ಸ್ವಲ್ಪ ಮಳೆ ಬಂದರೂ ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ನಾಗರಿಕರು ತೀವ್ರ ಸಂಕಷ್ಟ ಎದುರಿಸುವಂತಾಗುತ್ತಿತ್ತು. ಆದರೆ ಈ ಬಾರಿ ಹೆಚ್ಚು ಮಳೆಯಾದರೂ ಅಂತಹ ಯಾವುದೇ ಸಮಸ್ಯೆ ಎದುರಾಗಿಲ್ಲ. ಇದಕ್ಕೆ ಕಾರಣ ನಗರಸಭೆ ಕೈಗೊಂಡ ಕೆಲ ಮುಂಜಾಗ್ರತಾ ಕ್ರಮಗಳೇ ಆಗಿದ್ದು, ಈ ನಿಟ್ಟಿನಲ್ಲಿ ಇದರ ಮುಂದುವರೆದ ಭಾಗವಾಗಿ ಇಂದು ನಗರದ ಹಲವು ವಾರ್ಡ್ಗಳಲ್ಲಿ ದೊಡ್ಡ ಮೋರಿಗಳ ಸ್ವಚ್ಛತಾ ಕಾರ್ಯಕ್ಕೆ ನಗರಸಭೆ ಉಪಾಧ್ಯಕ್ಷ ನಾಗರಾಜ್ ಚಾಲನೆ ನೀಡಿದರು. ನಗರದ 1 ಮತ್ತು 24ನೇ ವಾರ್ಡುಗಳಲ್ಲಿ ದೊಡ್ಡ ಮೋರಿ ಹಾದು ಹೋಗಿದ್ದು, ಇದು ಕಟ್ಟಿಕೊಂಡು ತಗ್ಗು ಪ್ರದೇಶಗಳಿಗೆ ಮಳೆಯ ನೀರಿನೊಂದಿಗೆ ತ್ಯಾಜ್ಯ ನೀರು ನುಗ್ಗಿ ನಾಗರಿಕರು ಪಡಬಾರದ ಕಷ್ಟ ಪಡುವಂತಾಗುತ್ತಿತ್ತು. ಹಾಗಾಗಿ ವಾಪಸಂದ್ರ ವ್ಯಾಪ್ತಿಯ 1 ಮತ್ತು 24ನೇ ವಾರ್ಡ್ಗಳ ಮೂಲಕ ಹಾದು ಹೋಗಿರುವ ದೊಡ್ಡ ಮೋರಿ ಕಟ್ಟಿಕೊಂಡು ವರ್ಷಗಳೇ ಕಳೆದಿದ್ದು, ಅದರ ಸ್ವಚ್ಛತಾ ಕಾರ್ಯವನ್ನ ಇಂದು ಕೈಗೊಳ್ಳಲಾಗಿದೆ. ಇದೇ ಮಾದರಿಯಲ್ಲಿಯೇ ನಗರದ ಇತರೆ ವಾರ್ಡುಗಳಲ್ಲಿರುವ ದೊಡ್ಡ ಮೋರಿಗಳ ಸ್ವಚ್ಛತೆಯು ಆದ್ಯತೆ ನೀಡುವ ಜೊತೆಗೆ ನಗರದಲ್ಲಿ ಸಮಸ್ಯೆ ಎದುರಾಗದಂತೆ ಮುಂಜಾಗ್ರತಾ ಕ್ರಮಗಳನ್ನು ವಹಿಸಲಾಗಿದೆ ಎಂದು ನಾಗರಾಜ್ ಹೇಳಿದ್ದಾರೆ. ಸ್ವಚ್ಛತಾ ಕಾರ್ಯಕ್ಕೆ ನಗರದ ಎಲ್ಲ ವಾರ್ಡುಗಳ ಸದಸ್ಯರು ಮತ್ತು ನಗರಸಭೆ ಅಧಿಕಾರಿಗಳು ಉತ್ತಮವಾಗಿ ಸ್ಪಂದಿಸುತ್ತಿದ್ದು, ಈ ನಿಟ್ಟಿನಲ್ಲಿ ನಗರದ ಚರಂಡಿಗಳ ಸ್ವಚ್ಛತೆ ಮಾಡುವ ಮೂಲಕ ಜನರಿಗೆ ಸಮಸ್ಯೆ ಆಗದಂತೆ ಎಚ್ಚರ ವಹಿಸಲಾಗುವುದು ಎಂದು ಅವರು ಹೇಳಿದರು.
ಚಿಕ್ಕಬಳ್ಳಾಪುರ ನಗರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಾಳ ಹೆಚ್ಚು ಪ್ರಮಾಣದಲ್ಲಿ ಮಳೆ ಆಗ್ತಾಯಿದೆ. ಆದ್ದರಿಂದ ಹಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಈ ದೊಡ್ಡ ಮೋರಿಗಳಲ್ಲಿ, ಚರಂಡಿಗಳಲ್ಲಿ ಸ್ಟಾಗ್ನೆಟ್ ಆಗುವಂಥ ಸಂದರ್ಭ ಎದುರಾಗಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದು ಅಂತೇಳಿ ನಿನ್ನೆ ಮತ್ತು ಇವತ್ತು 1ನೇ ವಾರ್ಡಿಂದ ಸ್ವಚ್ಛತಾ ಕಾರ್ಯ ಕೈಗೆತ್ಕೊಂಡಿದ್ದೀವಿ. ಅದು ಶಿಲ್ಟ್ ತೆಗೆಯುವಂಥ ಕಾರ್ಯ. ಹಿಂದೆ ಮಳೆಗಾಲ ಬರೋಕ್ಕೆ ಮುಂಚೆನೇ ಹಲವು ದೊಡ್ಡ ಚರಂಡಿಗಳು ಮತ್ತು ಹಲವು ಚರಂಡಿಗಳನ್ನು ಸ್ವಚ್ಛಗೊಳಿಸುವಂಥ ಕಾರ್ಯ ನಾವು ಹಿಂದೆ ಕೈಗೊಂಡಿದ್ದರಿಂದ ಈಗ ಯಾವುದೇ ವಾರ್ಡಲ್ಲಾಗಿರಲಿ, ಯಾವುದೇ ತಗ್ಗು ಪ್ರದೇಶಗಳಲ್ಲಾಗಿರಲಿ, ಯಾವುದೇ ರೀತಿಯ ದೊಡ್ಡ ಅವಾಂತರಗಳು ಯಾವುದೂ ಆಗಿಲ್ಲ. ಆಗದೇ ಇರೋ ರೀತಿಯಲ್ಲಿ ನಗರಸಭೆಯ ಅಧಿಕಾರಿಗಳು ಮತ್ತು ಪೌರಕಾರ್ಮಿಕರು ಹೆಚ್ಚು ಶ್ರಮ ಪಟ್ಟಿದ್ದರಿಂದ, ನಾಗರಿಕರು ಸಹಕರಿಸಿದ್ರಿಂದ ಎಲ್ಲೇ ತೊಂದರೆ ಆಗದಿರ ಎಲ್ಲ ಕಡೆನೂ ಡ್ರೈನ್ಗಳಲ್ಲೇ ನೀರು ಹೋಗುವಂಥದ್ದಾಗ್ತಾ ಇದೆ. ಎಲ್ಲೂ ತಗ್ಗು ಪ್ರದೇಶಗಳಲ್ಲಿ ಮನೆಗಳಿಗೆ ನುಗ್ಗುವಂಥ ಕೆಲಸ ಆಗಿಲ್ಲ. ಮುಂದೆ ಕೂಡ ಆಗಬಾರ್ದು ಅಂತೇಳಿ ಮುಂಜಾಗ್ರತಾ ಕ್ರಮವಾಗಿ ನಿನ್ನೆಯಿಂದ ಈ ದಿನ ಪ್ರತಿ ಒಂದು ವಾರ್ಡಲ್ಲಿ ಎಲ್ಲಿ ಸಮಸ್ಯೆ ಹೆಚ್ಚು ಮಾಹಿತಿ ಕೊಡ್ತಾರೆ ಆ ಸ್ಥಳದಲ್ಲೋಗಿ ಸ್ಥಳ ಪರಿಶೀಲನೆ ಮಾಡುವಂಥದ್ದಾಗಿರಲಿ, ಅಧಿಕಾರಿಗಳು ವೀಕ್ಷಣೆ ಮಾಡುವಂಥದ್ದಾಗಿರಲಿ, ಕೂಡಲೇ ಕ್ರಮ ತಗೊಂಡು ಕೆಲಸ ಸ್ವಚ್ಛತಾ ಕಾರ್ಯ ಹೆಚ್ಚು ಹೊತ್ತು ಕೊಟ್ಟು ಆ ಒಂದು ಕಾರ್ಯನ ಯಶಸ್ವಿಗೊಳಿಸುವಂಥ ಕೆಲಸ ಮಾಡ್ತಾ ಇದ್ದೀವಿ.
ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ಗಜೇಂದ್ರ ಅವರ ಅನುಪಸ್ಥಿತಿಯಲ್ಲಿಯೇ ನಗರಸಭೆಯಲ್ಲಿ ಕಾರ್ಯಗಳು ಉತ್ತಮವಾಗಿ ನಿರ್ವಹಿಸುವಲ್ಲಿ ಉಪಾಧ್ಯಕ್ಷರು ಯಶಸ್ವಿಯಾಗಿರುವುದು ವಿಶೇಷ. News bureau, CTV news, Chikkaballapur.